ಕಲ್ಯಾಣ ಕರ್ನಾಟಕದ ಆರಾಧ್ಯ ದೈವ ಶರಣಬಸವೇಶ್ವರರ ಪುಣ್ಯಕ್ಷೇತ್ರ, ಕೃಷ್ಣೆ ಭೀಮೆಯರ ಮಡಿಲಿನ ಕಪ್ಪು ಮಣ್ಣಿನ ಬಿಸಿಲನಾಡು, ಭಾರತೀಯ ನ್ಯಾಯಶಾಸ್ತ್ರದ ಪಿತಾಮಹ ವಿಜ್ಞಾನೇಶ್ವರರ ನೆಲವೀಡು, ಭಾರತದ ಶ್ರೇಷ್ಠ ಸೂಫಿ ಸಂತ ಬಂದೇ ನವಾಜ್ ಗೆಸುದರೇಜರ ಕರ್ಮಭೂಮಿ, ವೆಂಕಟಪ್ಪ ನಾಯಕ ರಮಾನಂದ ತೀರ್ಥರಂತ ಕೆಚ್ಚದೆಯ ಸ್ವಾತಂತ್ರ್ಯ ಹೋರಾಟಗಾರರ ಜನ್ಮಭೂಮಿ, ಬಹಮನಿ ಸಾಮ್ರಾಜ್ಯದ ರಾಜಧಾನಿಯಾಗಿ ಮೆರೆದ ಐತಿಹಾಸಿಕ ನಗರ ಕಲಬುರಗಿಯ ಭವ್ಯ ಪರಂಪರೆಗೆ ನನ್ನ ಸಾಷ್ಟಾಂಗ ಪ್ರಣಾಮಗಳು. ಗೌರವಾನ್ವಿತ ತೀರ್ಪುಗಾರರೇ, ಸ್ಪರ್ಧಿಗಳೇ, ಎಲ್ಲರಿಗೂ ಶುಭ ನಮನಗಳು. ಭಾರತದ ಆರ್ಥಿಕ ಅಭಿವೃದ್ಧಿಗೆ ಸ್ಮಾರಕಗಳ ಸಂರಕ್ಷಣೆಯ ಅಗತ್ಯತೆ, ಈ ವಿಷಯದ ಕುರಿತು ನನ್ನ ಮನದಾಳದ ಮಾತುಗಳನ್ನ ನಿಮ್ಮ ಮುಂದಿಡಲು ಇಚ್ಛಿಸುತ್ತೇನೆ. ಐತಿಹಾಸಿಕ ಸ್ಮಾರಕಗಳು ನಮ್ಮ ದೇಶದ ಆಸ್ತಿ, ರಾಷ್ಟ್ರ ಪರಂಪರೆಯ ಹೆಗ್ಗುರುತು. ಐತಿಹಾಸಿಕ ಸ್ಮಾರಕಗಳು ಕೇವಲ ಕಟ್ಟಡಗಳಲ್ಲ, ನಮ್ಮ ಪೂರ್ವಜರ ಬದುಕು, ಸಾಧನೆ, ಜ್ಞಾನ, ವಿಜ್ಞಾನ, ಕಲೆ, ವಾಸ್ತುಶಿಲ್ಪದ ಅಪೂರ್ವ ಭಂಡಾರಗಳು. ರಾಜ ಮಹಾರಾಜರು ಮಣ್ಣಲ್ಲಿ ಮಣ್ಣಾಗಿ ಹೋದರೂ ಅವರ ಕೊಡುಗೆಗಳು ಇಂದಿಗೂ ಐತಿಹಾಸಿಕ ಸ್ಮಾರಕಗಳ ರೂಪದಲ್ಲಿ ತಲೆ ಎತ್ತಿ ನಿಂತಿದೆ. ಹಂಪೆಯ ಶಿಲ್ಪಕಲಾ ವೈಭವ, ವಾಸ್ತುಶಿಲ್ಪದ ತೊಟ್ಟಿಲು ಐಹೊಳೆ, ಚಾಲುಕ್ಯ ಶೈಲಿಯ ಅತ್ಯುನ್ನತ ಆಭರಣ ಪಟ್ಟದ ಕಲ್ಲು, ಅಜಂತ ಎಲ್ಲೋರದ ಚಿತ್ರಕಲೆ, ಬೇಲೂರು ಹಳೆಬೀಡು ತಲಕಾಡಿನ ಶಿಲೆಯಲ್ಲರಳಿದ ಕಲೆಯ ಬಲೆ, ಕೋನಾರ್ಕಿನ ಸೂರ್ಯ ದೇವಾಲಯ, ತಂಜಾವೂರಿನ ಬೃಹದೀಶ್ವರ ದೇವಾಲಯ, ತಾಜ್ ಮಹಲ್ನ ಸೊಬಗು, ವಿಜಯಪುರದ ಪಿಸುಗುಡುವ ಗ್ಯಾಲರಿಯ ಅದ್ಭುತ ಗೋಳಗುಮ್ಮಟ, ಅಂದಿನ ತಂತ್ರಜ್ಞರ ವಾಸ್ತು ಕೌಶಲ್ಯದ ಪ್ರತೀಕ ಗೋಲ್ಕೊಂಡಾದ ಕೋಟೆ, ಸಿಡಿಲಿಗೂ ಮಳೆಗೂ ಜಗ್ಗದ ಚಿತ್ರದುರ್ಗದ ಏಳು ಸುತ್ತಿನ ಕಲ್ಲಿನ ಕೋಟೆ, ಒಂದೇ ಎರಡೇ. ಭಾರತದ ಶ್ರೀಮಂತ ಪರಂಪರೆ, ಸಾಂಸ್ಕೃತಿಕ ವೈವಿಧ್ಯತೆ, ನೋಡುಗರನ್ನ ಮಂತ್ರಮುಗ್ಧಗೊಳಿಸುವ ವಿಶ್ವ ಪಾರಂಪರಿಕ ತಾಣಗಳು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ದೇಶ ವಿದೇಶಗಳ ಪ್ರವಾಸಿಗರನ್ನ ಆಕರ್ಷಿಸುತ್ತವೆ. ಇವೆಲ್ಲವುಗಳ ಹಿಂದೆ ರೋಚಕ ಐತಿಹಾಸಿಕ ಕಥಾನಕಗಳಿವೆ, ಅನುಭವಾತ್ಮಕ ಕಲಿಕೆಯ ಒಳ ನೋಟಗಳಿವೆ. ಆತ್ಮೀಯರೇ, ಐತಿಹಾಸಿಕ ಸ್ಮಾರಕಗಳ ಸಂರಕ್ಷಣೆ ಮತ್ತು ಅಭಿವೃದ್ಧಿ ದೇಶದ ಆರ್ಥಿಕ ಪ್ರಗತಿಗೆ ಸಹಕಾರಿ. ಪ್ಯಾರಿಸ್ನ ಐಫೆಲ್ ಗೋಪುರ, ಗೀಜಾದ ಪಿರಮಿಡ್ಗಳಂತಹ ಐತಿಹಾಸಿಕ ಸ್ಮಾರಕಗಳು ಆಯಾ ದೇಶಗಳ ಆರ್ಥಿಕ ಅಭಿವೃದ್ಧಿಗೆ ಸಹಕಾರಿಯಾಗಿದೆ. ಸ್ಮಾರಕಗಳ ಸಂರಕ್ಷಣೆ ಪ್ರವಾಸೋದ್ಯಮವನ್ನ ಉತ್ತೇಜಿಸಿ ಸ್ಥಳೀಯ ಆರ್ಥಿಕತೆಯನ್ನ ಬಲಪಡಿಸುತ್ತದೆ, ಸ್ಥಳೀಯ ಉದ್ಯೋಗಾವಕಾಶಗಳನ್ನ ಸೃಷ್ಟಿಸುತ್ತದೆ. ಸ್ವಾತಂತ್ರ್ಯದ ಶತಮಾನದ ಹೊಸ್ತಿಲಲ್ಲಿ ನಮ್ಮ ದೇಶವನ್ನ ಅಭಿವೃದ್ಧಿ ಹೊಂದಿದ ದೇಶವನ್ನಾಗಿ ಬಲಪಡಿಸಲು ಇರುವ ಪ್ರಬಲ ಕ್ಷೇತ್ರವೇ ಪ್ರವಾಸೋದ್ಯಮ.
ಆತ್ಮೀಯರೇ, ಪ್ರಸ್ತುತ ನಮ್ಮ ದೇಶದ ಜಿಡಿಪಿಗೆ ಪ್ರವಾಸೋದ್ಯಮ ವಲಯದ ಕೊಡುಗೆ ಎಷ್ಟು ಗೊತ್ತೇ? ಸುಮಾರು 19 ಟ್ರಿಲಿಯನ್ ರೂಪಾಯಿಗಳು, 43 ಮಿಲಿಯನ್ ಉದ್ಯೋಗ ಸೃಷ್ಟಿ. 2034ರ ವೇಳೆಗೆ ಜಿಡಿಪಿಗೆ 43 ಟ್ರಿಲಿಯನ್ ಹಾಗೂ 63 ಮಿಲಿಯನ್ ಉದ್ಯೋಗ ಸೃಷ್ಟಿಯ ಗುರಿ ನಮ್ಮದು. ಪ್ರವಾಸೋದ್ಯಮದ ಅಭಿವೃದ್ಧಿಗೆ ಸರ್ಕಾರವು 2479 ಕೋಟಿ ರೂಪಾಯಿಗಳನ್ನ ವಿನಿಯೋಗಿಸಿದೆ. ಪ್ರವಾಸಿಗರ ಆತಿಥ್ಯ ಮತ್ತು ಸ್ಮರಣೀಯ ಅನುಭವಕ್ಕಾಗಿ ಪರ್ಯಟನ್ ದೀದಿ, ಪರ್ಯಟನ್ ಮಿತ್ರ, ದೇಖೋ ಅಪ್ನಾ ದೇಶ್, ಪ್ರಸಾದ್ ಯೋಜನೆಗಳನ್ನ ಜಾರಿಗೊಳಿಸಿದೆ. ಐತಿಹಾಸಿಕ ಸ್ಮಾರಕಗಳ ಸಂರಕ್ಷಣೆ ಮತ್ತು ಅಭಿವೃದ್ಧಿ ರಸ್ತೆ, ರೈಲ್ವೆ, ವಿಮಾನ ನಿಲ್ದಾಣಗಳಂತ ಮೂಲ ಸೌಕರ್ಯಗಳ ಅಭಿವೃದ್ಧಿಗೆ ಪೂರಕವಾಗಿವೆ. ಸ್ನೇಹಿತರೆ, ಹಿರಿಯರು ಮಾಡಿಟ್ಟ ಆಸ್ತಿ, ಕೂಡಿಟ್ಟ ಚಿನ್ನಾಭರಣಗಳ ಬಗೆಗೆ ಮಾತ್ರ ವ್ಯಾಮೋಹವಿದ್ದರೆ ಸಾಕೆ? ಅವರ ಬದುಕಿನ ಪ್ರತೀಕವಾಗಿರುವ ವಸ್ತುಗಳ ಬಗ್ಗೆಯೂ ಅಷ್ಟೇ ಪ್ರೀತಿ ಇರಬೇಕಲ್ಲವೇ? ಐತಿಹಾಸಿಕ ಸ್ಮಾರಕಗಳ ಸಂರಕ್ಷಣೆ ಮತ್ತು ಅದರ ಮಹತ್ವದ ಅರಿವು ಮೂಡಿಸಲು ಪ್ರತಿ ವರ್ಷ ಏಪ್ರಿಲ್ 18ರಂದು ವಿಶ್ವ ಪಾರಂಪರಿಕ ದಿನ ಆಚರಿಸಲಾಗುತ್ತದೆ. ಬಾಲ್ಯದಲ್ಲೇ ಐತಿಹಾಸಿಕ ಸ್ಮಾರಕಗಳ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಎಂದು ಅರಿವು ಮೂಡಿಸುವ ಪ್ರಾಚ್ಯ ಪ್ರಜ್ಞೆ ಕಾರ್ಯಕ್ರಮ ಅಭಿನಂದನೀಯ, ಅಭಿವಂದನೀಯ. ಈ ನೆಲದ ಐತಿಹಾಸಿಕ ಸ್ಮಾರಕಗಳನ್ನ ಸಂದರ್ಶಿಸುವ ಪಣ ತೊಡೋಣ. ನಮ್ಮ ದೇಶದ ಹೆಮ್ಮೆಯ ಕೌತುಕಮಯ ಸ್ಮಾರಕಗಳನ್ನ ಮುಂದಿನ ಪೀಳಿಗೆಯ ಕಣ್ಣಲ್ಲೂ ಅಚ್ಚರಿ ಹೊಳೆಸುವಂತೆ ಉಳಿಸಿಕೊಳ್ಳೋಣ. ಮೂಡಲಿ ನಮ್ಮೆಲ್ಲರಲ್ಲಿ ಪ್ರಾಚ್ಯ ಪ್ರಜ್ಞೆ, ಸ್ಮಾರಕಗಳ ರಕ್ಷಣೆಗಿರಲಿ ನಮ್ಮ ಪ್ರತಿಜ್ಞೆ ಎಂದು ಹೇಳುತ್ತಾ ನನ್ನ ಮಾತುಗಳಿಗೆ ಪೂರ್ಣ ವಿರಾಮವನ್ನ ಇಡುತ್ತಿದ್ದೇನೆ. ಆದರೆ ನನ್ನ ವಿಚಾರಗಳಿಗಲ್ಲ. ಧನ್ಯವಾದಗಳು.
ಆತ್ಮೋನ್ನತಿಗೆ ಕಳಶಪ್ರಾಯವಾಗಿರುವ ಐತಿಹಾಸಿಕ ಸ್ಮಾರಕಗಳು ಬರಿಯ ಕಲ್ಲಲ್ಲ, ಹಾಗೆಯೇ ಬರಿಯ ಗೋಡೆಗಳೂ ಅಲ್ಲ. ಭಕ್ತಿ, ಪ್ರೇಮ, ಶೌರ್ಯ, ಸಾಹಸಗಳ ಭಾವ ಹೊಮ್ಮಿಸುವ, ನೋಡಿದಷ್ಟೂ ಸಾಲದ, ಮೊಗೆದಷ್ಟೂ ತೀರದ ವಿಶೇಷ ಅನುಭೂತಿ ನೀಡುವ ಪವಿತ್ರ ಸ್ಮಾರಕಗಳು. ಆಧಾರಗಳಿಲ್ಲದ ಇತಿಹಾಸವಿಲ್ಲ, ಇತಿಹಾಸದ ಜ್ಞಾನವಿಲ್ಲದೆ ದೇಶದ ಭವಿಷ್ಯವಿಲ್ಲ. ಆದ್ದರಿಂದ ಸ್ಮಾರಕಗಳು ಒಂದು ದೇಶದ ಸಾಂಸ್ಕೃತಿಕ, ಐತಿಹಾಸಿಕ ಹಾಗೂ ಆರ್ಥಿಕ ಸಂಪತ್ತಾಗಿದೆ. ಭಾರತದ 35 ಸಾಂಸ್ಕೃತಿಕ ಸ್ಮಾರಕಗಳೊಂದಿಗೆ ಹಂಪಿ, ಬೇಲೂರು, ಹಳೆಬೀಡು ಯುನೆಸ್ಕೋ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರಿರುವುದು ನಮ್ಮ ಭವ್ಯ ಪರಂಪರೆಗೆ ಹಿಡಿದ ಕನ್ನಡಿಯಂತಿದೆ. ಹೀಗೆ ಒಂದು ಸ್ಮಾರಕವನ್ನು ವಿಶ್ವ ಪಾರಂಪರಿಕ ಸ್ಮಾರಕವನ್ನಾಗಿ ಗುರುತಿಸಲಾದರೆ ಆ ತಾಣವು ಜಾಗತಿಕ ಆಕರ್ಷಣೀಯ ಕ್ಷೇತ್ರವಾಗಿ ವಿಜೃಂಭಿಸುತ್ತದೆ ಹಾಗೂ ವಿಶ್ವ ಪಾರಂಪರಿಕ ನಿಧಿಯ ಸಹಾಯವನ್ನು ಪಡೆಯುತ್ತದೆ. ಹಾಗಾದರೆ ಸ್ಮಾರಕಗಳು ಒಂದು ದೇಶದ ಆರ್ಥಿಕ ಅಭಿವೃದ್ಧಿಗೆ ಹೇಗೆ ಸಹಾಯಕವಾಗಬಲ್ಲದು? ಹಾಗಾದರೆ ಬನ್ನಿ, ಸ್ಮಾರಕಗಳ ವೈಭವ ಲೋಕದೊಳೊಮ್ಮೆ ವಿಹರಿಸೋಣ. ವಾಸ್ತುಶಿಲ್ಪಗಳ ಶಿಲೋತ್ಸವ, ಮುತ್ತು ರತ್ನಗಳ ಮಹೋತ್ಸವ, ಶಿಲೆಗಳಲ್ಲಿ ಸ್ವರಗಳ ನಾದೋತ್ಸವ, ಹಂಪಿಯ ಗತ ಇತಿಹಾಸದ ವಿಜಯೋತ್ಸವ. ಭಾರತದ ವಿಕಾಸದ ಯಾತ್ರೆಗೆ ಮುನ್ನುಡಿ ಬರೆಯುತ್ತಿರುವ ಹಂಪಿ ಕ್ಷೇತ್ರದ ಪ್ರವಾಸೋದ್ಯಮ ದೇಶದ ಆದಾಯದ ಪ್ರಮುಖ ಮೂಲವಾಗಿದೆ. ಇಲ್ಲಿಯ ವಿಜಯ ವಿಠಲ ದೇಗುಲದ ಸಂಗೀತ ಸ್ತಂಭಗಳನ್ನು ಮೀಟಿದಾಗ ಹೊರಹೊಮ್ಮುವ ಸಪ್ತಸ್ವರಗಳು ಅನನ್ಯ. ಈ ಸಂಗೀತ ರಾಗಗಳ ಆಲಾಪನೆಗೆ, ಸಪ್ತಸ್ವರಗಳ ಉಪಾಸನೆಗೆ ಮನಸೋಲದವರಿಲ್ಲ, ತಲೆಬಾಗದ ಪ್ರವಾಸಿಗರಿಲ್ಲ. ಆದ್ದರಿಂದ ಪ್ರವಾಸೋದ್ಯಮದ ಬೆಳವಣಿಗೆಗೆ ಸ್ಮಾರಕಗಳೇ ಶ್ರೀಮಂತ ಬಂಡವಾಳ. ಸ್ಮಾರಕಗಳ ಸಂರಕ್ಷಣೆಯಿಂದಲೇ ದೇಶದ ಆರ್ಥಿಕ ಬಲವರ್ಧನೆ ಸಾಧ್ಯ. ಅಷ್ಟೇ ಅಲ್ಲ, ವಿಶ್ವದ 7 ಅದ್ಭುತಗಳಲ್ಲೊಂದಾದ ತಾಜ್ ಮಹಲ್ನ ವಾಸ್ತುಶಿಲ್ಪದ ವೈಖರಿ ಶಿಖರ ಸದೃಶವಾದದ್ದು. ಒಂದು ಅಂದಾಜಿನ ಪ್ರಕಾರ ಒಂದು ವರ್ಷಕ್ಕೆ ಸುಮಾರು 4.5 ಮಿಲಿಯನ್ ದೇಶೀಯ ಪ್ರವಾಸಿಗರು ಹಾಗೂ 6,50,000 ವಿದೇಶಿಯ ಪ್ರವಾಸಿಗರು ಭೇಟಿ ನೀಡುವ ರಮ್ಯ ತಾಣ ಇದಾಗಿದೆ. ಹಾಗಾಗಿ 81.89 ಕೋಟಿ ವಾರ್ಷಿಕ ಆದಾಯವು ವಿಪುಲವಾಗಿ ದೊರೆಯುತ್ತಿದೆ. ಸ್ಮಾರಕಗಳು ಸಾಂಸ್ಕೃತಿಕ ರಾಯಭಾರಿಗಳು. ಇವು ವಿಭಿನ್ನ ಸಂಸ್ಕೃತಿಯ ವಿನಿಮಯದಿಂದ ಜಾಗತಿಕ ಸಂಬಂಧವನ್ನು ಬಲಪಡಿಸಿ ಅಂತಾರಾಷ್ಟ್ರೀಯ ಸಹಯೋಗಕ್ಕೆ ಕಾರಣವಾಗಿದೆ. ಅಷ್ಟೇ ಅಲ್ಲ, ಹೋಟೆಲ್ ಉದ್ಯಮ, ಪ್ರವಾಸಿ ಮಾರ್ಗದರ್ಶಿ, ಸ್ಥಳೀಯ ವ್ಯಾಪಾರಗಳಂತ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುತ್ತದೆ. ಈ ಮೂಲಕ ಜನರ ಆದಾಯ ಹಾಗೂ ಜೀವನ ಮಟ್ಟ ಹೆಚ್ಚುತ್ತದೆ. ಅಷ್ಟೇ ಅಲ್ಲ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಚಲನಚಿತ್ರಗಳ ಭಾಗವಾಗಿಯೂ ಸ್ಮಾರಕಗಳು ದೇಶದ ಆರ್ಥಿಕ ಅಭಿವೃದ್ಧಿಗೆ ಸಹಾಯ ಹಸ್ತವನ್ನು ನೀಡಿದೆ. ಆದ್ದರಿಂದ ಪಾರಂಪರಿಕ ಸ್ಮಾರಕಗಳ ರಕ್ಷಣೆಯಿಂದಲೇ ದೇಶದ ಆರ್ಥಿಕ ಅಭಿವೃದ್ಧಿ ಸಾಧ್ಯ ಎಂದು ನಾನು ಸಾರಿ ಸಾರಿ ಹೇಳುತ್ತೇನೆ. ಹೊಯ್ಸಳರ ಕಾಲದ ವಾಸ್ತುಶಿಲ್ಪ ಇಡೀ ಜಗತ್ತನ್ನೇ ಮಂತ್ರಮುಗ್ಧಗೊಳಿಸಿದೆ. ನಕ್ಷತ್ರಾಕಾರದ ಜಗುಲಿಯ ಸ್ಮಾರಕದ ರಚನೆಯಲ್ಲಿ ಹೊಯ್ಸಳರ ಸದಭಿರುಚಿಯ ಜ್ಞಾನವಿದೆ, ವಿಜ್ಞಾನವಿದೆ, ತಂತ್ರಜ್ಞಾನವಿದೆ. ಇಂತಹ ಕ್ಷೇತ್ರಗಳ ಅಧ್ಯಯನಕ್ಕಾಗಿ ವಿದೇಶದಿಂದ ಅಧ್ಯಯನಗಾರರು, ವಿದ್ಯಾರ್ಥಿಗಳನ್ನು ಬರಮಾಡಿಕೊಳ್ಳುವುದು ವಿಶೇಷ. ಇದರಿಂದಾಗಿ ರಸ್ತೆಗಳು, ವಿಮಾನ ನಿಲ್ದಾಣಗಳಂತಹ ಮೂಲ ಸೌಕರ್ಯಗಳ ಅಭಿವೃದ್ಧಿಗೆ ಕಾರಣವಾಗಿದೆ. ಇಡೀ ಜಗತ್ತಿಗೆ ಅಹಿಂಸೆಯಿಂದ ಸುಖ, ತ್ಯಾಗದಿಂದ ಶಾಂತಿ, ಮೈತ್ರಿಯಿಂದ ಪ್ರಗತಿ ಹಾಗೂ ಜ್ಞಾನದಿಂದ ಸಿದ್ಧಿ ಎಂಬ ಉದಾತ್ತ ಸಂದೇಶವನ್ನು ಸಾರುತ್ತಿರುವ ಶ್ರವಣಬೆಳಗೊಳದ ಗೊಮ್ಮಟೇಶ್ವರನ ವಿಗ್ರಹ ಭವಿಷ್ಯಕ್ಕೊಂದು ಸ್ಫೂರ್ತಿ ಎಂಬಂತೆ ಮುಂದಿನ ದಿನಗಳಲ್ಲಿ ದೇಶದ ಆರ್ಥಿಕ ಅಭಿವೃದ್ಧಿಗೆ ಶಾಶ್ವತವಾಗಿ ಆದಾಯವನ್ನು ಒದಗಿಸುತ್ತದೆ. ಒಟ್ಟಾರೆ 271 ಶತಕೋಟಿ US ಡಾಲರ್ಗಳಷ್ಟು ದೇಶೀಯ ಉತ್ಪನ್ನಗಳಿಗೆ ಭಾರತದ ಎಲ್ಲಾ ಸ್ಮಾರಕಗಳು ಕಾರಣವಾಗಿದೆ. ಆದ್ದರಿಂದ ಸ್ಮಾರಕಂ ರಕ್ಷಣಂ ತಸ್ಯ ಕರ್ಮೇಣ ಧರ್ಮ ಸೇವಾ ಪರಂ ಹಿತಂ. ಸ್ಮಾರಕವನ್ನು ರಕ್ಷಿಸುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ. ಪರಂಪರಾ ವಂಶಾನ್ ಬಧ್ನಾತಿ ಎಂಬಂತೆ ಸ್ಮಾರಕಗಳು ಪೀಳಿಗೆಗಳನ್ನು ಒಗ್ಗೂಡಿಸುತ್ತವೆ. ಸಂಕಲ್ಪದಿಂದ ಸಾಧನೆ ಸಾಧ್ಯ. ಆದ್ದರಿಂದ ನಮ್ಮ ಹೆಚ್ಚಿನ ಸಮಯವನ್ನು ದೇಶದ ಆರ್ಥಿಕ ಅಭಿವೃದ್ಧಿಗಾಗಿ ಹಾಗೂ ಮತ್ತು ಸ್ಮಾರಕಗಳ ರಕ್ಷಣೆಗಾಗಿ ವಿನಿಯೋಗಗೊಳಿಸೋಣ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಅಲ್ಲಿಗೆ ಹೋಗು.